ಏನು ರಾಜ್ಯಾದ್ಯಂತ ಅನಿರ್ದಿಷ್ಟ ಮುಷ್ಕರಕ್ಕೆ 31ರಿಂದ ಕರೆ ಕೊಟ್ಟಿದ್ದೀವಿ. ಅದರ ಭಾಗವಾಗಿ ಇವತ್ತು ಈ ಒಂದು ಸುದ್ದಿಗೋಷ್ಠಿನ ಏರ್ಪಡಿಸಿದ್ದೀವಿ. ಹಲವಾರು ದಿನಗಳಲ್ಲಿ ಹಲವಾರು ವಿಧದ ಚಳುವಳಿಗಳನ್ನು ಮಾಡಿದ್ದಾಗ್ಯೂ ಸರ್ಕಾರವಾಗಲಿ ಆಡಳಿತ ವರ್ಗ ಆಗಲಿ ನಮ್ಮ ಬೇಡಿಕೆಗಳ ಬಗ್ಗೆ ಯಾವುದೇ ಇತ್ಯರ್ಥಕ್ಕೆ ಬಾರದೇ ಇರುವ ಕಾರಣ ಅನಿವಾರ್ಯವಾಗಿ ಈ ಮುಷ್ಕರಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ನಾವು 23 ನವೆಂಬರ್ನಲ್ಲೇ 32 ಬೇಡಿಕೆಗಳ ಚಾರ್ಟ್ ಆಫ್ ಡಿಮ್ಯಾಂಡನ್ನು ಕೊಟ್ಟಿದ್ದು 1/1/2024ರಿಂದ ಜಾರಿಗೆ ಬರಬೇಕಾದ ವೇತನ ಪುನರ್ವಿಮರ್ಶೆ ಆಗಿಲ್ಲ. ಇದಕ್ಕೂ ಹಿಂದೆ ಆದಂಥ 2000 ಇಸ್ವಿಯಲ್ಲಿ ಆದಂಥ ಪುನರ್ವಿಮರ್ಶೆಯಲ್ಲಿ ಇನ್ನೂ 38 ತಿಂಗಳ ಬಾಕಿಯನ್ನು ನಮಗೆ ಉಳಿಸ್ಕೊಂಡಿದ್ದಾರೆ. ಕಳೆದ 4 ವರ್ಷಗಳಿಂದ ಆ ಬಾಕಿ ಇದೆ. ಅದರ 38 ತಿಂಗಳ ಬಾಕಿ ಬರಬೇಕು ಅನ್ನೋದು ಕೂಡ ನಮ್ಮ ಈ ಹೋರಾಟದ ಅಂಶಗಳಲ್ಲಿ ಒಂದು. ಇದ್ರ ಜೊತೆಗೆ ಸಂಸ್ಥೆಯಲ್ಲಿ ಆರ್ಥಿಕ ಸೌಲಭ್ಯಗಳನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಆಗಬೇಕಾಗಿದೆ. ನಾವು ಶ್ರಮ ವಹಿಸಿ ದುಡಿಯುವಂಥ ವರ್ಗ ಇದು. ಆದಾಗ್ಯೂ ನಮಗಿಂತ ರಾಜ್ಯ ಮಟ್ಟದ ರಾಜ್ಯದಲ್ಲಿ ಇತರೆ ಇಲಾಖೆಗಳ ನೌಕರರಿಗೆ ಕಾರ್ಮಿಕರು ಹೋಲಿಸ್ಕೊಂಡಾಗ ಭಾಳ ಕಡಿಮೆ ಬರ್ತಾ ಇದೆ.
ಹೇಳಮ್ಮ ಹೇಳಮ್ಮ, ನಾನು ಯಾರೋ ಪ್ರೆಸ್ ಮೀಟಲ್ಲಿದ್ದೀನಿ.
ಇದನ್ನು ತುಲನೆ ಮಾಡಿ ಈ ಸಾರಿ ಇದನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ 35% ಹೆಚ್ಚಳದ ಬೇಡಿಕೆಯೊಂದಿಗೆ ನಾವು ಬೇಡಿಕೆಯನ್ನು ಕೊಟ್ಟಿರ್ತೀವಿ.
ಯಾಕೆ ರಾಹುಲ್ ಎಲ್ಲಿ ರಾಹುಲ್ ಇಲ್ಲ, ಶ್ರೀನಾಥ್ ಅಂಕಲ್ ಮಾಡ್ತೀವಿ ಸರಿ.
ಈ ಬಗ್ಗೆ ವಲಯವಾರು ಸಮಾವೇಶಗಳು ಮಾಡಿದ್ದೀವಿ.
ಹ್ಞೂ
ಏಕದ ಒಂದು ದಿನದ ಮುಷ್ಕರ ಇದು ಸಾಂಕೇತಿಕ ಧರಣಿ ಮಾಡಿದ್ದೀವಿ. 2-3 ಮೀಟಿಂಗ್ಗಳನ್ನು ನಾವು ಕರೆದಿದ್ರು ಮಾನ್ಯ ಸಚಿವರು ಈ ಬಗ್ಗೆ ಯಾವುದೇ ಒಂದು ನಿರ್ಣಯಕ್ಕೆ ಬರದೆ ಅಥವಾ ಒಂದು ತೀರ್ಮಾನ ತಗೊಳ್ಳದೆ ಇರೋದ್ರಿಂದ ನಾವು ಇವತ್ತು ಮುಷ್ಕರ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸಂಪೂರ್ಣ ಹೊಣೆಗಾರಿಕೆ ಆಡಳಿತ ವರ್ಗ ಮತ್ತು ಸರ್ಕಾರದ್ದಾಗಿರ್ತದೆ. ಯಾಕೆಂದರೆ ಸರ್ಕಾರದ
ಚೇರ್ ಇದೆ, ಬನ್ನಿ ಸರ್.
ಇತ್ತೀಚಿನ ದಿನಗಳಲ್ಲಿ ಶಕ್ತಿ ಯೋಜನೆಯನ್ನು ಬಹಳ ಸಮರ್ಪಕವಾಗಿ ನಾವು ನಿರ್ವಹಿಸಿದ್ದೀವಿ. ಇದರಿಂದ ಸರ್ಕಾರಕ್ಕೆ ಕೂಡ ಉತ್ತಮ ಹೆಸರು ಬಂದಿದೆ. ಆದ್ರೆ ನಮ್ಮ ಸೇವೆಯಲ್ಲಿ ಅಂದರೆ ನಮ್ಮ ಕೆಲಸದಲ್ಲಿ ನಾವು ಬರಬೇಕಾದ ಹಣನ ಸರ್ಕಾರ ಬಿಡುಗಡೆ ಮಾಡದೆ ಈ ಥರ ನಮಗೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂಥ ಪರಿಸ್ಥಿತಿನ ಸರ್ಕಾರ ತಂದಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಸಂಪೂರ್ಣವಾಗಿ ಅದರ ಹಣ ಬಿಡುಗಡೆ ಮಾಡಿ ಮತ್ತು ಅದಕ್ಕೆ ಉಳಿದಂತೆ ಬಾಕಿ ಇರುವ ವ್ಯತ್ಯಾಸವನ್ನು ಸಹಿತ ಸರ್ಕಾರ ಕೊಟ್ಟು ನಮ್ಮ ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.